ಜನರೋದ್ಧಾರಕ್ಕಾಗಿಯೇ ಅರ್ತಿಯಿಂದಲಿ ಬಂದ ಗುರುವರ ಸೃಷ್ಟಿಯೊಳಗವತಾರಗೈದರು ಮನುಜ ರೂಪಿನಲಿ. ಬಂದು ಪಾದ ಕೆರಗಿದವರನು ಚಂದದಿಂದಲಿ ಕಾಯ್ದ ಗುರುವರ ಮಂದಮತಿ ಜನರೆಲ್ಲ ನೆನೆಯಿರಿ ಗುರುಪದಾಂಬುಜವ. ಭಾವಭಕ್ತಿಯಿಂದಲವರ ಪೂಜಿಸಿ ನೀವು ಬ್ರಹ್ಮಾನಂದ ಪಡೆಯಿರಿ. ಯಾವ ಸಂಶಯ ಬೇಡ ಗುರುವಿನ ಪಾದವೇ ಗತಿಯು. ಯಾರು ಪೋಗದ ಮನೆಗೆ ಪೋಪರು, ಯಾರಿಗಾಗದ ಮನೆಗೆ ಪೋಪರು, ದಾರಿ ಕಾಣದ ಜನಕ್ಕೆ ಜ್ಞಾನದ ಬೆಳಕ ತೋರುವರು. ಒಂದು ಊರೊಳು ವಿಪ್ರತನುಜೆಯು ಚಂದದಿಂದಲಿ ಗುರುವ ಪೂಜಿಸಿ ಅಂದು ಶ್ರದ್ಧಾ ಭಕ್ತಿಂ ಶ್ರೀ ಗುರುವ ಧ್ಯಾನಿಸಲು ಕಂಡು ಆಕೆಯ ಮನದ ಬಯಕೆಯ ಬಂದ ಆಕೆಯ ಮನೆಗೆ ಗುರುವರ ಕೊಂಡು ಪೂಜೆಯ ತಿರುಗಿ ಪೋದರು ಭಕ್ತರಿದ್ದೆಡೆಗೆ. ಒಂದು ಊರೊಳು ಒಂದು ಊರೊಳು ಭಿಕ್ಷ ಮುಗಿಯಿತು ಚಂದದಿಂದಲಿ ಗುರುವು ಕೇಳಿದ ಬಂದು ಜನರೆಲ್ಲರಿಗೆ ತೀರ್ಥ ಪ್ರಸಾದವಾಯ್ತೇನು ಎಂದ ಮಾತನು ಕೇಳ್ದ ವಿಪ್ರನು ನೊಂದು ನಮ್ಮೆಲ್ಲರಿಗೂ ಆಯಿತು ಕಂದನಿಹನೋದುತ್ತ ಬೇರೆಡೆಗವನಿಗಿಲ್ಲವಲ್ಲ. ಆದರಾಗಲಿ ಕಳಿಸಿಕೊಡುವೆನು ಈ ದಿವಸ ವ್ಯತೆ ಬೇಡವೆಂದರು. ಶ್ರೀಧರರು ತೀರ್ಥ ಪ್ರಸಾದವ ಮುಟ್ಟಿಸಿದರಿಂತು. ಗಾಢನಿದ್ರೆಯೊಳಿರುವ ಮಗನಿಗೆ ಶ್ರೀಧರರು ತಾ ಬಂದು ತೀರ್ಥ ಪ್ರಸಾದವನು ಮುದದಿಂದ ಕೊಟ್ಟಂತಾಯಿತೇನೆಂಬೆ. ಬಲದಿ ಹಸ್ತದಿ ತೀರ್ಥ ಬಿದ್ದಿತು ತಲೆಯ ಮೇಲಕ್ಷತೆಯ ಕಂಡನು ಒಲುಮೆಗೆ ಮಂತ್ರಾಕ್ಷತೆಯ ಗುರುವಿಂದ ತಾ ಪಡೆದ. ಒಡನೆ ಬರೆದನು ಮನೆಗೆ ಪತ್ರವ ನಡೆದ ಸ್ವಪ್ನದ ಸಂಗತಿಗಳನ್ನು ಮುದದಿ ಪತ್ರವ ನೋಡಿ ಕೊಂಡಾಡಿದರು ಗುರುವರನ. ಊರ ಜನರಿಗೆ ಪೀಡೆ ಕೊಡುತಿಯ ಕ್ರೂರ ಭೂತ ಪ್ರೇತಗಳತ ದೂರಪಡಿಸುತ್ತ ಹಲವು ಭಜಕರ ಪಾಲಿಸಿಯ ಗುರುವು. ಒಂದು ದಿನ ಶ್ರೀಧರರು ಸಾಗರವೆಂಬ ಊರೊಳು ಇದ್ದ ಸಮಯದಿ ಬಂದು ಪೇಳ್ದರು ಗುರುವೆ ಹಾಲೆ ಸಿಗದು ಮುಂದೇನು.
ಎಂದ ಮಾತನು ಕೇಳ್ದ ಗುರುವರ ಒಂದು ಕೊಡ ನೀರನ್ನೇ ತರಿಸುತ ಅಂದು ಮಂತ್ರಾಕ್ಷತೆಯ ತಳಿಯಲು ನೀರು ಹಾಲಾಯ್ತು. ಒಂದು ಊರೊಳು ಬಡವಿಪ್ರನೋರ್ವನು ಹಿಂದಿನಿಂದಲಿ ಹೀನ ಸ್ಥಿತಿಯಲಿ ನೊಂದು ನೊಂದು ಬಳಲುತ್ತಿದ್ದನು ಸೌಖ್ಯದ ದಾರಿ ಕಾಣದೆಯೇ. ಬಂದ ಗುರುವಿನ ಸುದ್ದಿ ಕೇಳುತ್ತ ಒಂದೇ ಮನದಲ್ಲಿ ಓಡಿ ಬಂದನು. ಬಂದು ಕುಳಿತನು ಶ್ರೀಧರರ ಕೃಪೆಯಿಂದಲಿ ತಾನು. ಏನು ಪೇಳಲಿ ಗುರುವೆಯನ್ನಯ ಹೀನ ಸ್ಥಿತಿಗತಿಯ. ಗುರುವು ಕೌಳಿಗೆ ನೀರ ತರಿಸುತ ಕರದಿ ಮಂತ್ರಾಕ್ಷತೆಯ ತಳಿದನು. ತೆರೆಯದಿರು ನೀ ಮಗನೆ ನಿನ್ನಯ ಮನೆಗೆ ಪೋಗುವನಕ. ಶಿರದೊಳಂತಾನು ಗುರುವನುಜ್ಞೆಯ ಗುರುವ ಸ್ಮರಿಸುತ ಮನೆಗೆ ನಡೆದನು. ಹರುಷಮಿಗೆ ಬಂಗಾರವಾದುದ ಕಂಡನ ವಿಪ್ರ. ಧರೆಯೊಳಗೆ ವರ ಶೀಗೆ ಹಳ್ಳಿಯೊಳಿರಲು ಶ್ರೀ ಗುರು ಶ್ರೀಧರಾರ್ಯನು ಗುರುವರನ ದರ್ಶನಕ್ಕೆ ಭಜಕರನೇಕ ಬಂದಿರಲು. ಮೆರೆವ ಚಪ್ಪರ ಕಾಗ ಹೊತ್ತಿತು ಉರಿಯು ಜನ ಕಂಗೆಡಲು ಸದ್ಗುರು ಹರನು ಕರತೀರ್ಥದಲ್ಲಿ ಅಗ್ನಿಯ ಶಾಂತಗೊಳಿಸಿದನು. ನಾಗವಿಷದಿಂ ಪಶುವು ಬೀಳಲು ಯೋಗಿ ಗುರುವರ ಭೂರಿದಯದಿಂ ದಾಗತೀರ್ಷವ ದಾಗತೀರ್ಥವ ಹೊಡೆಯೆ ಪಶು ಜೀವಿಸಿತು ಚೋದ್ಯವಲ. ಶುದ್ಧ ಮೂರುತಿ ಗುರು ಮಹಿಮೆಯನು ಬುದ್ಧಿಹೀನನು ಬಣ್ಣಿಸಿಯೆತದ ಶುದ್ಧವಪ್ಪುದು ಸಹಜ ಬುಧ ಜನ ತಿದ್ದಿಯೋದುವುದು. ಹೊದ್ದದೆಂದಿಗೂ ಪಾಪಲೇಶವು ಶುದ್ಧ ಭಾವದಿ ಗುರುವ ಭಜಿಸಲು ಸದ್ಗುರುವು ರಕ್ಷಿಪನು ಸಂತತ ತನ್ನ ನೆನೆ ಮರನು. ಮಂಗಲಂ ಶ್ರೀ ವಿಷ್ಣುಮೂರ್ತಿಗೆ, ಮಂಗಲಂ ಶ್ರೀ ಕೃಷ್ಣಮೂರ್ತಿಗೆ, ಮಂಗಲಂ ಶ್ರೀ ಜಗವನುದ್ಧರಿಸುವ ಸ್ವಾಮಿ ಶ್ರೀಧರಗೆ.